ಇಲ್ಲೇ ಚಳ್ಳಗೆರೆ ಗ್ರಾಮಕ್ಕೆ ಬಂದಿದ್ದೀನಿ ನಾನು ಇವತ್ತು ಇಲ್ಲಿ ನಾನು ಬಂದಿರೋಂತ ಜಾಗ ಇದು ಮನೆ ಕಟ್ಕೊಂಡಿರೋದು ಸುಮಾರು ನಾಲ್ಕು ಎಕರೆ ನಾಲ್ಕು ಎಕರೆ ಜಮೀನು ಅಂದ್ರೆ ಸುಮಾರು ಒಂದು ನೂರು ನೂರು ಮನೆಗಳಿಗೂ ಮನೆ ಹಾ ನೂರು ಮನೆಗೂ ಹೆಚ್ಚು ಮನೆಗಳು ಅದರಲ್ಲಿ ಬಡವರ ಮನೆಗಳು ಇದೆ ರೈತರ ಮನೆಗಳಿದೆ ಸೊ ಇಷ್ಟು ಮನೆಗಳಿಗೂ ಒಂದು ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಮತ್ತೆ ಇದನ್ನ ಜುಮಾ ಮಸತಿ ಹಾ ಮಸತಿ ಚಳ್ಳಗೇರಿ ಅಂತೇಳಿ ದಾಖಲೆಗಳನ್ನ ಮಾಡಿದ್ದಾರೆ ನೀವು ಮಾಧ್ಯಮದವರು ಇಲ್ಲಿದ್ದೀರ ಇಲ್ಲಿ ಯಾರು ಮುಸ್ಲಿಮರು ಒಬ್ಬರು ಇಲ್ಲ ಇಲ್ಲಿ ಎದುರುಗಡೆ ಕೆರೆ ಇದೆ ಕೆರೆ ಹಿಂದ್ಗಡೆ ಈಗ ಮನೆಗಳೆಲ್ಲ ಇರುವಂತ ಆ ತಾಯಿ ಅವರಿಗೆ ಆಸ್ತಿ ಬಂದಿರೋದು ಅವ್ರ ಯಜಮಾನದಿಂದ ಅಲ್ಲ ಅವರ ತಾತನಿಂದ ಆಸ್ತಿ ಬಂದಿರೋದು ಆಸ್ತಿ ಅವ್ರ ತಾತನಿಂದ ಬಂದಿದೆ ಅಂದ್ರೆ ಸುಮಾರು ಅರವತ್ ಎಪ್ಪತ್ತು ವರ್ಷ ಹಿಂದೆಯಿಂದ ಬಂದಿರೋ ಅರವತ್ತೊಪ್ಪತ್ತು ವರ್ಷದಿಂದ ಇಲ್ಲೇ ಇದಾರೆ ಇಲ್ಲೇ ಜೀವನ ಮಾಡ್ತಾರೆ ಇಲ್ಲೇ ರೈತರಾಗಿ ಬೆಳಿತಾ ಇದಾರೆ ಇಲ್ಲೇ ಬದುಕ್ತಾ ಇದಾರೆ ಇಂತ ಆಸ್ತಿಗೂ ಕೂಡ ಇವತ್ತು ತಹಸೀಲ್ದಾರ್ ಒಂದು ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿನೇ ಇನ್ ನೋಟಿಸ್ ಕೊಟ್ಟವ್ರೆ ಜಿಲ್ಲಾಧಿಕಾರಿ ನೋಟಿಸ್ ಕೊಟ್ಟವ್ರೆ ಅಂದರೆ ಈ ಆಸ್ತಿ ಅಲ್ಲ ಇಲ್ಲಿ ಕಟ್ಟಿರುವ ಮನೆಗಳು ಈ ಆಸ್ತಿ ಎಲ್ಲನೂ ಕೂಡ ವಕ್ಬೋರ್ಡ್ಗೆ ಸೇರಿದ್ದು ಅಂತ ಅಂದರೆ ಇದು ಉಚ್ಚಾಟ ಅಲ್ದಿರ ಇನ್ನೇನು ಒಂದು ಕಡೆ ಸಿದ್ದರಾಮಯ್ಯನವ್ರು ಹೇಳ್ತಾರೆ ನಾನು ಯಾವುದೇ ನೋಟಿಸ್ ಕೊಡಲ್ಲ ಎಲ್ಲ ರದ್ದು ಮಾಡ್ತೀನಿ ಅಂತ ಇದು ನೋಟಿಸ್ಗಳ ಮೇಲೆ ನೋಟಿಸ್ ಬರ್ತಾನೆ ಇದೆ ಇಲ್ಲಿ ರದ್ದು ಮಾಡಿದ್ರೆ ಏನು ಉಪಯೋಗ ಆಗೋಲ್ಲ ಒರಿಜಿನಲ್ ವಕ್ ಬೋರ್ಡಲ್ಲಿ ರದ್ದಾಗಬೇಕು ತಹಸೀಲ್ದಾರ್ ನೋಟಿಸ್ ರದ್ದಾದರೆ ಏನು ಉಪಯೋಗ ಆಗೋಲ್ಲ ಒರಿಜಿನಲ್ ವಕ್ ಬೋರ್ಡ್ ಇದೆಯಲ್ಲ ಅಲ್ಲಿ ರದ್ದಾಗಬೇಕು ಇವತ್ತು ಒಂಬತ್ತು ದೇಶದಲ್ಲಿ ಒಂಬತ್ತು ಲಕ್ಷ ಎಕರೆ ಆಸ್ತಿ ಅವ್ರದ್ದು ಅಂದರೆ ಮಿಲಿಟ್ರಿಯವರ ಹತ್ರನೂ ಅಷ್ಟು ಆಸ್ತಿ ಇಲ್ಲ ದೇಶ ಅಂತ ಸೈನಿಕರ ಹತ್ರನೂ ಅಷ್ಟು ಆಸ್ತಿ ಇಲ್ಲ ದೇಶಕ್ಕೆ ಸಾರಿಗೆ ವ್ಯವಸ್ಥೆ ಕೊಡುವಂಥ ರೈಲ್ವೇಸ್ ಅವರ ಹತ್ರನೂ ಅಷ್ಟು ಆಸ್ತಿ ಇಲ್ಲ ಅವ್ರಿಗಿಂತ ಹೆಚ್ಚು ಆಸ್ತಿ ಇದೆ ಅಷ್ಟು ಜನ ಇದ್ದಾರೆ ಇವರು ಇಲ್ಲ ಇವತ್ತು ಏಕಾಏಕಿ ರೈತರನ್ನು ಒಬ್ಬ ಒಕ್ಕಲೆಬ್ಬಿಸುವಂಥ ಕೆಲಸವನ್ನು ಈ ಸರ್ಕಾರ ಬಂದ ಮೇಲೆ ಮಾಡ್ತಾ ಇದ್ದಾರೆ ಹಿಂದೆ ಹಿಂದೆ ಇತ್ತಲ್ಲ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಯಾವುದೇ ಮಿನಿಸ್ಟರ್ಗಳು ಹೋಗಿ ವಿಸಿಟ್ ಮಾಡಿ ವಕ್ ಬೋರ್ಡ್ ಆಸ್ತಿಯನ್ನ ಪಾಣಿಯಲ್ಲಿ ಕೂತಿಸಿ ಅಂತ ಯಾರು ಹೇಳಿಲ್ಲ ಇವರು ಮಾಡದಂತ ಕಾನೂನು ಅವಾಂತರದಿಂದ ಸಾವಿರದ ಒಂಬೈನೂರ ಹದಿಮೂರನೇ ಇಸ್ವಿಯಲ್ಲಿ ಮನಮೋಹನ್ ಸಿಂಗ್ ಮಾಡಿದಂಥ ಕಾನೂನಿನಿಂದ ಇವತ್ತು ಇಷ್ಟೊಂದು ಅವಾಂತರ ಆಗಿದೆ ಅದರಿಂದ ಈಗ ಏನು ಉಳ ಉಳುವವನೇ ರೈತ ಇತ್ತಲ್ಲ ದೇವರಾಜರ್ಸು ಉಳುವನೆ ಭೂಮಿಯ ಒಡೆಯ ಅಂತ ಮಾಡ್ದ ಅದು ಇವಾಗ ಆಕ್ಟ ಅಪ್ಲೈ ಆಗೋಲ್ಲ ಇದಕ್ಕೆ ಒಕ್ ಬೋರ್ಡ್ಗೆ ಅದು ಅಪ್ಲೈ ಆಗೋದ ಎಲ್ಲರಿಗೂ ಅಪ್ಲೈ ಆಗ್ತೈತೆ ನಿಮಗೆ ಬೇರೆ ಯಾರೋ ರೈತರು ಜಾಸ್ತಿ ಜಮೀನಿದ್ದು ಉಳುಮೆ ಮಾಡ್ತಾ ಇದ್ರೆ ಅವ್ರಿಗೆ ಹೋಗ್ತೈತೆ ದೇವಸ್ಥಾನದ ಜಮೀನು ಯಾರಾದರೂ ಉಳುಮೆ ಮಾಡ್ತಾ ಇದ್ರೆ ಅದು ಹೋಗ್ತೈತೆ ಆದರೆ ಒಕ್ ಬೋರ್ಡ್ ಆಸ್ತೀವಿ ಮಾತ್ರ ಅವ್ರಿಗೆ ಸೇರ್ತೈತೆ ಅವ್ರಿಗೆ ಅಂತ ಕಾನೂನು ಬೆಳಗ್ಗೆ ಫಸ್ಟ್ ಈಗಾಗಲೇ ನಿಲ್ವಲ್ಲಿ ಸೂಚನೆಯನ್ನ ನಾವು ಮತ್ತು ಜೆ ಡಿ ಎಸ್ ಸ್ವಾಮಿ ನಿನ್ನೆ ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡಿದ್ದೀನಿ ನಾವು ಫಸ್ಟ್ ಇದನ್ನೇ ಯಾಕಂದ್ರೆ ಇಡೀ ರಾಜ್ಯದಲ್ಲಿ ರೈತರೆಲ್ಲ ಒಂದ್ ರೀತಿ ಬಂದ ಹೊರಗಡೆ ಯಾವ ರೀತಿ ಸದನದೊಳಗಡೆ ಎಲ್ಲಿವರೆಗೂ ರೈತರಿಗೆ ಅವರ ಪಾಣಿಯಲ್ಲಿ ಕಾಲಮ್ ಮಿಟೇಷನ್ ಮತ್ತು ಒಂಬತ್ತು ಕಾಲಂ ನೈನ್ ಮಿಟೇಷನ್ ಮತ್ತು ಹನ್ನೊಂದು ಮತ್ತು ಒಂಬತ್ತು ಇಲ್ಲಿವರೆಗೂ ತೆಗಿಯಲ್ಲ ಅಲ್ಲಿವರೆಗೂ ನಾವು ಬಿಡಲ್ಲ ನೋಟಿಸ್ ವಾಪಸ್ ತಗೊಂಡ್ರೆ ನಾವೇನು ಅದಕ್ಕೆ ಬೆಲೆ ಕೊಡಲ್ಲ ನೋಟಿಸ್ ವಾಪಸ್ ಅಲ್ಲ ನಮ್ಗೆ ಬೇಕಾಗಿರೋದು ಕಾಲಂ ಒಂಬತ್ತು ಮತ್ತು ಹನ್ನೊಂದರಲ್ಲಿ ತೆಗಿಯೋವರೆಗೂ ನಾವು ವಿಧಾನಸಭೆಯಲ್ಲಿ ಧರಣಿ ಸರ್ಕಾರದ ಉತ್ತರ ಕೊಡೋವರ್ಗು ಹೋರಾಟ ಮಾಡ್ತೀರಿ ನ್ಯಾಯ ರೈತರಿಗೆ ನ್ಯಾಯ ಕೊಡೋವರೆಗೂ ಬಿಜೆಪಿ ವಿರಮಿಸುವುದಿಲ್ಲ ಕಾಂಗ್ರೆಸ್ ಪಾಸಿಟಿವ್ ಆಯ್ತಾ ಅಂತ ಬೈ ಎಲೆಕ್ಷನ್ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಎಷ್ಟು ಓಟ್ ಇದೆಯಪ್ಪ ಅಪ್ರಾಕ್ಸಿಮೇಟ್ ಒಂದು ನಾಲ್ಕರಿಂದ ಐದು ಕೋಟಿ ಓಟ್ ಇದೆಯಲ್ಲ ಇದೆಯಲ್ಲ ನಾಲ್ಕರಿಂದ ಐದು ಕೋಟಿ ಓಟ್ ಇರ್ಬೋದು ಇರಲಿ ಇಲ್ಲಿ ಬೈ ಎಲೆಕ್ಷನ್ ನಡೆದಿದ್ದೆಷ್ಟು ಎಲ್ಲ ಸೇರಿದ್ರು ಐದು ಲಕ್ಷ ಓಟ್ ಇಲ್ಲ ಐದು ಲಕ್ಷ ಓಟ್ಗೂ ಐದು ಕೋಟಿ ಓಟ್ಗು ಡಿಫ್ರೆನ್ಸ್ ಕಾಂಗ್ರೆಸ್ ಅವರು ಅರ್ಥ ಮಾಡ್ಕೋಬೇಕು ಮತ್ತೆ ಬೀಗದೇನು ಬೇಡ ಅವರು ನಾವು ಬಿಜೆಪಿ ಸರ್ಕಾರ ಇದ್ದಾಗ ಇವರೆಲ್ಲ ಎಮ್ ಎಲ್ ಎಗಳಿದ್ರು ಹದಿನೆಂಟು ಬೈ ಎಲೆಕ್ಷನು ಹದಿನೆಂಟು ನಾವೇ ಗೆದ್ದಿದ್ದೀರಿ ಯಾಕೆ ಸೋತ್ರಿ ನಾವು ಅದು ಮ್ಯಾಂಡೇಟ್ ಆಗೋಲ್ಲ ಬೈ ಎಲೆಕ್ಷನ್ ಯಾವುದೇ ಒಂದು ಸರ್ಕಾರಕ್ಕೆ ಮ್ಯಾಂಡೇಟ್ ಆಗೋಲ್ಲ ಏನೋ ಒಂದು ನೂರು ಬೈ ಎಲೆಕ್ಷನ್ ನಡೆದಿದ್ರೆ ಏನಾನ ಸ್ವಲ್ಪ ಹೇಳ್ಬೋದಾಯ್ತು ಅದು ಫಿಫ್ಟಿ ಪರ್ಸೆಂಟ್ ಮ್ಯಾಂಡೇಟು ಯಾಕಂದರೆ ಇನ್ನೂರು ಇಪ್ಪತ್ನಾಲ್ಕು ಕ್ಷೇತ್ರ ಒಂದು ನೂರ ಹನ್ನೆರಡು ನಡೆದಿದ್ರೆ ನೂರ ಹನ್ನೆರಡು ನೂರ ಹದಿಮೂರು ಬೈ ಎಲೆಕ್ಷನ್ ನಡೆದಿದ್ರೆ ಅದನ್ನೇನೋ ಮ್ಯಾಂಡೇಟ್ ಅಂತ ಅದು ನಡೆದಿರೋದು ಮೂರೇ ಮೂರು अदल वोटर्स